ಅಮಿತ್ ಶಾ ಹೇಳಿಕೆಗೆ ಅಹಿಂದ ಖಂಡನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವ್ಯಕ್ತಪಡಿಸಿದ ಹೇಳಿಕೆಯನ್ನು ಶಿವಮೊಗ್ಗ ಜಿಲ್ಲಾ ಅಹಿಂದ ಚಳವಳಿ ಸಂಘಟನೆ ತೀವ್ರವಾಗಿ ಖಂಡಿಸಿದೆ. ಸಂವಿಧಾನ ಶಿಲ್ಪಿ ಡಾ. ಅಂಬೇಡ್ಕರ್ ಅವರ ಬಗ್ಗೆ ಭಾರತೀಯರು ಹೊಂದಿರುವ ಅಭಿಮಾನವನ್ನು ಸಹಿಸಿಕೊಳ್ಳದ ಬಿಜೆಪಿಯ ಸನಾತನ ಮನಸ್ಥಿತಿ ಅಮಿತ್ ಶಾ ಹೇಳಿಕೆಯ ಹಿಂದಿದೆ ಎಂದು ಅಹಿಂದ ಕಟುವಾಗಿ ಟೀಕಿಸಿದೆ. ನಿನ್ನೆ ನಗರದ ಶ್ರೀ ಕಲಾ ಕೌಶಲ್ಯಾಭಿವೃದ್ಧಿ ಕೇಂದ್ರದಲ್ಲಿ ವಿಶೇಷ ಸಭೆ ಸೇರಿದ್ದ ಅಹಿಂದ ಚಳವಳಿ ಸಂಘಟನೆ ಅಮಿತ್ ಶಾ ಹೇಳಿಕೆ ಸಂವಿಧಾನ ವಿರೋಧಿಯಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿ ಈ ಸಂಬಂಧ ಶಾ ವಿರುದ್ಧ ಅಗತ್ಯ ಕ್ರಮ ಜರುಗಿಸಬೇಕೆಂದು ಆಗ್ರಹಪಡಿಸಿದರು. ಅಹಿಂದ ಸಂಘಟನೆಯನ್ನು ಜಿಲ್ಲೆಯಲ್ಲಿ ಸುಭದ್ರವಾಗಿ ಕಟ್ಟಲು ಒಮ್ಮತದ ತೀರ್ಮಾನ ಕೈಗೊಂಡ ಸಭೆ ಈ ಹಿನ್ನೆಲೆಯಲ್ಲಿ ಇದೇ 18ರಂದು ಬೆಂಗಳೂರಿನಲ್ಲಿ ಕರೆಯಲಾಗಿರುವ ರಾಜ್ಯ ಸಮಿತಿ ಸಂಚಾಲಕರ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ತೀರ್ಮಾನಿಸಲಾಯಿತು. ಜಿಲ್ಲೆಯ ಅಹಿಂದ ವರ್ಗದ ಸಂಘಟನೆ ಹಾಗೂ ಸರ್ವತೋಮುಖ ಅಭಿವೃದ್ಧಿ ದೃಷ್ಟಿಯಿಂದ ಅಹಿಂದ ಸಹಕಾರ ಸೊಸೈಟಿ ಸ್ಥಾಪನೆಗೆ ತೀರ್ಮಾನಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಕಾರ್ಯೋನ್ಮುಖವಾಗುವ ಸಂಬಂಧ ಬಹುಮತದ ನಿರ್ಣಯ ಅಂಗೀಕರಿಸಿತು. ಸಭೆಯ ಅಧ್ಯಕ್ಷತೆಯನ್ನು ಜಿಲ್ಲಾ ಪ್ರಧಾನ ಸಂಚಾಲಕ ಜಿ. ಪರಮೇಶ್ವರಪ್ಪರು ವಹಿಸಿದ್ದರು. ಜಂಟಿ ಪ್ರಧಾನ ಸಂಚಾಲಕ ಎಸ್. ಪಿ. ಧರ್ಮರಾಜ್, ರಾಜ್ಯ ಜಂಟಿ ಸಂಚಾಲಕ ಮೊಹಮ್ಮದ್ ಸನಾವುಲ್ಲಾ, ಜಿಲ್ಲಾ ಸಂಚಾಲಕರಾದ Kariyappa Attigund, Chandrashekharappa Thyagaraj, A. K. Chandrappa, Nagappa Belimallur, Kallappa Soraba, Santosh Babu, Shrimati S. V. Rajamma, Shivalingappa, Channaveerappa Gamanagatti ಇತರರು ಮಾತನಾಡಿದರು. ಸಭೆಯಲ್ಲಿ ಮಾಜಿ ಪ್ರಧಾನಿ ಡಾ. ಮನಮೋಹನ್ ಸಿಂಗ್, ಮಾಜಿ ಮುಖ್ಯಮಂತ್ರಿ ಎಸ್. ಎಂ. ಕೃಷ್ಣ, ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಲಕ್ಷ್ಮೀನಾರಾಯಣ ನಾಗವಾರ್, ಹಿರಿಯ ಸಾಹಿತಿ ನಾ. ಡಿಸೋಜ ಹಾಗೂ ಜಿಲ್ಲೆಯ ರಾಜಕೀಯ ಮುಖಂಡ ಬೆಳೆಗಾರ ಅವರ ಅಗಲಿಕೆಗೆ 2 ನಿಮಿಷ ಮೌನ ಆಚರಿಸಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಆರಂಭದಲ್ಲಿ ಸಂಚಾಲಕ ಉಮೇಶ್ ಯಾದವ್ ಸರ್ವರನ್ನು ಸ್ವಾಗತಿಸಿದರು. ಅಹಿಂದ ಚಳವಳಿ ಸಂಘಟನೆಯ ಸಲಹಾ ಮಂಡಳಿ ಸದಸ್ಯ ಆರ್. ಟಿ. ನಟರಾಜ್ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಕೊನೆಯಲ್ಲಿ ಶಂಕರರಾವ್ ವಂದನೆ ಅರ್ಪಿಸಿದರು.